ಅಲ್ಲಕಂತಾಯಮ್ಮ, ಅದೇಕವ ಬರಕಿಲ್ಲ ಅಂದ್ಬಿಟ್ಟು ಬಂದಿದ್ದಿ, ಇನ್ನು ಮುಂದೆ ಕೆಲ್ಸಕ್ಕೆ ಬರಕಿಲ್ಲ ಅಂದಲ್ಲವ? ಅಯ್ಯೋ ಅಮ್ಮ, ಸುಮ್ಮನಿರು. ಏನು ಮನೆಯಲ್ಲಿ ನನಗೆ ಇರಕ ನೆಮ್ಮದಿದದಮ್ಮ. ಮುಂಡೆ ಮಕ್ಕಳು ಅವ್ರ ಚೆಲ್ಲಾಟ ನೋಡಕ್ಕಾಯ್ಕಿಲ್ಲ ಕಣಮ್ಮ. ಏನು ಹೆಂಗೆ ಚೆಲ್ಲಾಟ ಆಡ್ತಾರೆ ಗೊತ್ತಮ್ಮ ಅವರು? ಅವ್ರ ಚೆಲ್ಲಾಟವ ನಿಜಕ್ಕೂ ಈ ಕಣ್ಣಲ್ಲಿ ನೋಡಕ್ಕಾಯ್ಕಿಲ್ಲ, ಆ ಥರ ಆಡ್ತಾರೆ. ಅವ್ರ ಚೆಲ್ಲಾಟ ನೋಡ್ಕೊಂಡಲ್ಲಿ ಇರೋ ಬದಲಿಗೆ ಕಣ್ಣು ಮರೆಗೆ ಬಂದು ಕೂಲಿನಾರು ಮಾಡಿದ್ರೆ ನಾ ಕಾಸಾರು ಬರ್ತದೆ. ಯಾವ್ಯಾವ ಥರದಲ್ಲಿ ಅನ್ಯಾಯ ಮೋಸ ಮಾಡಿದ್ನು ಅವ್ನು. ತಿಥಿ ಮಾಡ, ಅವ್ನು ಹಪ್ಪ ಮಾಡ, ಅವ್ನು ಗುದ್ದ ತೆಗಿಯ, ಅವ್ನು ಏನವ ಊರು ನಾಯಿಗಳೆಲ್ಲ ಹೆಲ್ದಾಡ್ಕೊಂಡು ತಿನ್ನ. ನನ್ನ ಜೀವನನೇ ಹಾಳು ಮಾಡ್ಬಿಟ್ರಲ್ಲಮ್ಮ, ನನ್ನ ಜೀವನ ಹಾಳು ಮಾಡ್ಬಿಟ್ರು, ಯಾಕೆ ಕೊಡ್ಸ್ಬಿಟ್ರು. ನನ್ನ ಭಾಳ ಹಾಳು ಮಾಡಿ ಗುಡ್ಸಿ ಗುಂಡಾಂತರ ಮಾಡಿಬಿಟ್ರು ಕಣಮ್ಮ. ಅಯ್ಯೋ ದೇವರೇ ಭಗವಂತ, ಅವ್ನು ತಿಥಿ ಮಾಡ ಚೆನ್ನಾಗಿ ಅಚ್ಚುಕಟ್ಟಾಗಿ. ಏನೋ ನನ್ನ ಗಂಡ ಕುಡಿದ್ರುವೆ ತಿನ್ನಕ್ಕೆ ಉಣಕ್ಕೆ ತೊಂದರೆ ಮಾಡಿತಿಲ್ಲ ಕಣಮ್ಮ, ತಿನ್ನಕ್ಕೆ ಉಣಕ್ಕೆ ತೊಂದರೆ ಮಾಡಿತಿಲ್ಲ. ಹೆಂಗೋ ತಂದಾಗ್ತಿದ್ದ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಮಕ್ಕಳು ಸಾಕೊಂಡು ರಾಣಿಯಾಗಿರ್ಬೋದಾಗಿತ್ತು. ನನ್ನ ದುರಾಸೆ ದುರ್ಬುದ್ಧಿ ನನ್ನ ಹಾಳು ಮಾಡ್ಬಿಡ್ತು ಕಣಮ್ಮ ಇವತ್ತು. ಇವತ್ತು ನನ್ನ ನಿಜ ಬದುಕಕ್ಕೂ ಇಷ್ಟ ಇಲ್ಲ, ಸಾಯಕ್ಕೂ ಇಷ್ಟ ಇಲ್ಲ ನಂಗೆ ಕೂತದೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗಕ್ಕಿಲ್ಲ ನನಗೆ. ತಿಥಿ ಮಾಡ ಇಲ್ದ ಒಂದು ಬಡ್ ಬಡದ್ ಮಾತಾಡಿ ನಾನು ಎಲ್ಲಿಗೂ ನನ್ನ ಗಂಡ ಎಲ್ಲಿಗೂ ಕರ್ಕೊ ಹೋಯ್ತಿತ್ತಿಲ್ವಲ್ಲ. ಪಿಕ್ಚರು ಅದು ಇದು ಅಂತ ಎಲ್ಲೂ ಕರ್ಕೊ ಹೋಯ್ತಿದ್ದಿಲ್ಲ. ಇವನು ಅಲ್ಲಿ ಕರ್ಕೊ ಹೋಯ್ತೀನಿ, ಇಲ್ಲಿ ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು ಹೇಳ್ದ ಅಂದ್ಬಿಟ್ಟು ಸಣ್ಣ ಪುಟ್ಟ ಆಸೆಗೆ ನನ್ನ ಜೀವನನೇ ಬಲಿ ಕೊಟ್ಬಿಟ್ಟೆ ಕಣಮ್ಮ. ನನ್ನ ಗಂಡಂತ ನೆಮ್ಮದಿಯಾಗಿದ್ದಿದ್ರೆ ಇವತ್ತಲ್ಲ ನಾಳೆ ನನ್ನ ಗಂಡನೇ ಸರಿಯಾಗನೋ ಹೆಂಗೋ. ಅವನ್ನೇ ಒಳ್ಳೆ ರೀತಿಲಿ ಹೇಳಿ ದಾರಿಗೆ ತಂದ್ಕೊಂಡು, ಅವನ್ನೇ ಒಳ್ಳೆ ರೀತಿ ತಂದ್ಕೊಂಡಿದ್ರೆ ನನ್ನ ಜೀವನನೇ ಸರಿಯಾಗಿರೋದು. ಅದು ಬಿಟ್ಬಿಟ್ಟು ದೂರದ ಬೆಟ್ಟ ನುಣ್ಗೆ ಅನ್ನಂಗೆ ಅವನಿಂದ ಏನೋ ನೆಮ್ಮದಿ ಸಿಗ್ತದೆ ಅಂದರೆ ಅದು ಅಸಾಧ್ಯ ಕಣಮ್ಮ. ಮಾತ್ರ ಇರೋದ್ರಲ್ಲೇ, ಕೈಲಿರೋದ್ರಲ್ಲೇ ತೃಪ್ತಿ ಪಡಬೇಕು ಹೊರ್ತು ಇಲ್ಲದ್ರ ಬಗ್ಗೆ ಆಸೆ ಮಾಡೋಕ್ಕೆ ಹೋಗ್ಬಾರ್ದು. ಆಸೆ ಮಾಡೋಕ್ಕೆ ಹೋದ್ರೆ ನನ್ನ ಜೀವನ ಹಾಳಾದಂಗೆ ಹಾಳಾಯ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ ಕಣಮ್ಮ. ನಿಜವಾಗ್ಲೂ ಯಾವ್ಯಾವ ಥರದಲ್ಲಿ ಚೆಲ್ಲಾಟ ಆಡ್ತಾನೆ ಗೊತ್ತಮ್ಮ? ನನ್ನ ಮುಂದ್ಗಡೆ ನಿಂತ್ಕೊಂಡು ಅವಳು ಕಟ್ಕೊಂಡು ಯಾವ್ಯಾವ ಥರದಲ್ಲಿ ಆಡ್ತಾನೆ ಅಂದರೆ ಅಮ್ಮ ಹೇಳಕ್ಕೆ ಅಸಾಧ್ಯ ಕಣಮ್ಮ. ನನಗೆ ನಾಚಿಕೆ ಆಯ್ತದ ನನಗೆ. ನೋಡ್ಲಿ ಅಂದ್ಬಿಟ್ಟೆ ಆಡ್ತಾನೆ ಕಣಮ್ಮ. ಮುಂಡೆಯ ಕಟ್ಕೊ ಬಂದ್ಬಿಟ್ಟು ಅದು ದೊಡ್ಡಗಾಲ್ ಮುಂಡೆಯ. ನಿನ್ನ ಬಾಯಲ್ಲಿ ಇಟ್ಟಾಕ ಹೋಗು, ನಿನಗೆ ಬುದ್ಧಿ ತಿತ್ತಿಲ್ಲ ಕತೆ. ಅಲ್ಲ, ಇರತ್ತ ಒಚ್ಚಕಟ್ಟಾಗಿರ್ತಾನೆ ಬಿಟ್ಟು ಅಲ್ಲ ಕಟ್ಕೊಂಡು ಗಂದಿರ್ನೇ ನೋಡ್ಕೊಳ್ಳೋದು, ಕಟ್ಕೊಂಡು ಗಂದಿರ ಅಷ್ಟ್ರ ಮಟ್ಟಿಗೆ ನೋಡ್ಕೊತಾರೆ. ಇನ್ನು ಇವನು ಎರಡನೇ ಗಂಡ ನೋಡ್ಕೊತಾನೆ ಅಂತ ನಂಬ್ಕೊ ಬಂದಿದ್ಯಲ್ಲ ಹೇಳು ನೀನಂತ ದಡ್ಮುದೇವಿ ಅಂತ ಚಿಂದಂತ ಮಕ್ಳು ಬಿಟ್ಬಿಟ್ಟು ಬಂದಿದ್ಯಲ್ಲ. ಅವ ಅಯ್ಯೋ ಅಪ್ಪ ಅಂದ ಎಷ್ಟು ಹೊತ್ತವೋ, ಅಮ್ಮ ಅಮ್ಮ ಅಂದವು, ಆ ಸಂಕಟ ಅವೆಷ್ಟು ಸಂಕಟ ಪಡ್ತಾವ, ಅದು ತಡ್ತಾನೆ ಇದ್ದದವ. ಅದಕ್ಕೆ ಮತ್ತೆ ತಟ್ಟಿ ಇವತ್ತು ಅನ್ಭವಿಸ್ತಿರೋದು. ಕಟ್ಕೊಂಡು ಅವ್ನು ಕಷ್ಟ ಕಟ್ಕೊಂಡ್ಮೇಲೆ ಮುಗೀತು ಮಗ. ನಾನು ಹೇಳ್ತೀನಿ ಕೇಳ್ಕೊ. ಕುಡುಕ್ನು ಕಷ್ಟನೇ ಕೊಟ್ಟನು ಏನೋ ನಮ್ಮ ಮನೆ ಬರಕ್ಕೆ ಬಂದಿದ್ದು ಅನ್ಕೊಂಡು ನಾವು ಕಷ್ಟ ಸುಖ ಅನ್ಭವಿಸ್ಬೇಕು ಹೊರ್ತು ಇವನ್ ಬಿಟ್ಟು ಇನ್ನೊಬ್ಬನ ಕಟ್ಕೊಳ್ಳೋದ ಅಂದರೆ ಅದು ಯಾವತ್ತುವೇ ದಿಕ್ಕೆಟ್ಟಂಗೆ ಕಣ್ಮಗ, ದಿಕ್ಕೆಟ್ಟಂಗೆ. ಅದನ್ನ ಕಟ್ಕೊಂಡಿರೋ ಗಂಡ ಸುಖ ಕೊಡ್ಲಿಲ್ಲ ಅಂದ್ಬಿಟ್ಟು ಇನ್ನೊಬ್ಬನ ತಕ ಹೋಗದ, ಅದು ನಡ್ದದ ಸರಿ ಅದು. ನಿನ್ನ ಬಾಲಿ ಇಟ್ಟಾಕ ಹೋಗು. ಈಗ ನೋಡು, ತಿನ್ನಕ್ಕೂ ಇಟ್ಟಿಲ್ದಾನೆ ಯಾವ ಥರ ನೀನು ಆಲಸ್ತಾ ಕುಂತಿದ್ದಾನು ಅಂದ್ಬಿಟ್ಟು ಅವ್ನು ನಚ್ಕೊ ಬಂದಿದ್ಯಲ್ಲ ನೀನು, ಎಂಥ ತೊಡಗಾಲಿರ್ಬೇಕು ನೀನು. ಅಯ್ಯೋ, ನಿಜವಾಗ್ಲೂ ನೆಮ್ಮದಿ ಅನ್ನೋದೇ ಇಲ್ಲ ಕಣಮ್ಮ. ದೇವರು ನನಗೆ ನೆಮ್ಮದಿ ಕೊಡ್ನಿಲ್ಲ, ನೆಮ್ಮದಿ ಕೊಡ್ನಿಲ್ಲ. ನನ್ನ ಮಕ್ಕಳನ್ನ ಎಷ್ಟು ನಾನು ಎತ್ತಿರೋ ಮಕ್ಕಳ ಮೇಲೆ ಜ್ಞಾನ ಇಲ್ದಂಗೆ ನಾನು ಬಂದು ಇವತ್ತು ಅತ್ತಾಗೂ ದಿಕ್ಕಿಲ್ಲ, ಇತ್ತಾಗೂ ದಿಕ್ಕಿಲ್ಲ, ನಂಗೆ ಜೀವನ ಹಾಳು ಮಾಡ್ಕೊಬಿಟ್ಟೆ ಕಣಮ್ಮ ನಾನು.
ಆಯಿತು, ಸುಮ್ಮನಿರವ, ಆಯಿತು, ಅಳ್ಬೇಡ, ಸುಮ್ಮನಿರು. ಅಯ್ಯೋ, ಹತ್ರ ಸರಿ ಆತದ ತಾಯಮ್ಮ. ನಾನೊಂದು ಮಾತು ಹೇಳ್ತೀನಿ ನಾನು, ನೋಡು, ವಯಸ್ಸಲ್ಲಿ ನಿಮ್ಮ ಅವ್ನಂಗೆ ಇವ್ನಿ. ನಾನೊಂದು ಮಾತು ಹೇಳ್ತೀನಿ, ನನ್ನ ಮಾತು ಕೇಳಿದ್ರೆ ನೋಡು, ಇವತ್ತಿಗೂ ನಿನ್ನ ಜೀವನ ಸರಿ ಆಯ್ತದೆ. ಅಮ್ಮ, ನಿಜವಾಗ್ಲೂ ನೀನು ನನಗೆ ಆಸರೆ ಪಪ್ಪ. ಹೆಂಗೋ ನಮ್ಮ ಅವ್ವನ ಕುಟ್ ಮಾತಾಡ್ದಂಗೆ ಆಯ್ತದೆ ನೀನು ಕುಟ್ ಮಾತಾಡಿದ್ರೆ. ನನ್ನ ಜೀವನವ ನಾನೇ ಹಾಳು ಮಾಡ್ಕೊಬಿಟ್ಟೆ. ಏನೋ ನಿನ್ನ ಹೇಳೋ ಮಾತಿಂದ ಒಂದು ಉದ್ಧಾರ ಆಯ್ತದೆ ಅಂದ್ರೆ ನಾನು ನಿನ್ನ ಮಾತು ಕೇಳಕ್ಕಿಲ್ಲ ಅಂದನಮ್ಮ. ಇವತ್ತೇನೋ ಒಂಚೂರು ನೆಮ್ಮದಿ ಅದೇ ಅಂದ್ರೆ ನಾನು ನಿನ್ನಿಂದನೇ. ಅದೇನು ಹೇಳಮ್ಮ, ನಿನ್ನ ಮಾತು ನಾನು ಕೇಳ್ತೀನಿ. ನೋಡ್ತಾಯಮ್ಮ, ನನ್ನ ಹೇಳೋ ಮಾತು ಕೇಳು ನೀನು. ಮೊದಲು ನೀನು ನಿನ್ನ ಗಂಡ ಮನೆಗೆ ಹೋಗು ನೀನು. ಅಮ್ಮ, ಕತ್ರು ಸಾಕ್ಬಿಡ್ತಾನೆ ನನ್ನ ಗಂಡ, ಕತ್ರು ಸಾಕ್ಬಿಡ್ತಾನೆ ಕಣಮ್ಮ ದೇವ್ರ ಅಡೆಗುವೆ. ಅವನು ನನ್ನ ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ ನನ್ನ ಅವನು. ಇನ್ನೊಂದು ಹೇಳ್ದನ್ನ ಎರ್ತಿ ಅಂತ ನನ್ನ ಮಕ ನೋಡೋಣಮ್ಮ ಅಂತ ಕೆಲಸ ನಾನು ಮಾಡಿದನ. ಅವ್ನ ಮಾನ ಮರುವದಿ ಕಳೆದ್ಬಿಟ್ಟು ಇನ್ನೊಬ್ಬನ ಕೊಟ್ಟು ಓಡೋಗಿರೋಳ ನನ್ನ ಹೆಂಡ್ತಿ ಅನ್ಬಿಟ್ಟು ಮನೆಗೆ ಸೇರ್ಸ್ಕೊಂಡನಮ್ಮ. ಅವೆಲ್ಲ ಆಗ್ನಾರ್ದ ಕೆಲಸ. ಅದೇ ಹೋದ್ರೆ ಕತ್ರು ಸಾಕ್ಬಿಡ್ತಾನೆ ಅಷ್ಟೇ. ನೋಡು, ಏನು ಕತ್ರು ಸಾಕಕ್ಕೂ ಇಲ್ಲ, ಎಂಥದ್ದು ಇಲ್ಲ, ಸರಿಯಾ? ನಡಿ, ನಾಳೆಗೆ ಎದ್ದೆ ಅಷ್ಟೊತ್ತಿಗೆ 6 ಗಂಟೆಗೆ ಎದ್ದು ನಡಿಗ ನೀನು. ನಾನು ಬತ್ತಿ ನಡಿತಾಯಮ್ಮ ನಿನಗೆ. ನಿನ್ನ ಜೊತೆ ಕರ್ಕೊಬಂದು ಬಿಟ್ಬಿಟ್ಟು ಬರೋದು ನಾನು ತಿಳುವಳಿಕೆ ಹೇಳ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ನಾನು. ನಡಿ ನೀನು, ತಲೆಗೆಡ್ಸ್ಕೊಬೇಡ ನೀನು. ಅಥವಾ ಅಮ್ಮ ಕರೆಯಕ್ಕೆ ಬಂದಿದ್ಲು ಅಂದಲ್ಲ, ಅವತ್ತಾರೆ ಕರ್ದು ಹೊಂಟೋಗಿದ್ರೆ ನೀನು ನೆಮ್ಮದಿಯಾಗಿ ಹೋಗಿ ಸೇರ್ಕೋಬೋದಾಗಿತ್ತ. ಅದೇ ಕಣಮ್ಮ, ಅದೇ. ಏನು ಮಾಡಿ ನಾನು ಹೋಗ್ಲಿಲ್ವಲ್ಲ, ಅದೇ ನನ್ನ ತಪ್ಪಾಗಿದ್ದು. ಅಯ್ಯೋ ಪಾಪ, ಅಮ್ಮನೂ ಅಷ್ಟೊಂದು ಆಸೆ ಮಾಡೋಳು ನನ್ನ. ನಾನೇ ಅವಳಿಗೆ ಹಿಟ್ಟು ಮಾಡ್ಬೇಕಲ್ಲ ಅಂದ್ಬಿಟ್ಟು ಹಿಟ್ಟು ಮಾಡ್ತಿದ್ದಿಲ್ಲ, ಸಪ್ರೇಟ್ ಬೇಯಿಸ್ಕೊ ಉಣ್ತಿತ್ತು ಅವಮ್ಮ. ಅವಮ್ಮ ಎಷ್ಟು ಅಯ್ಯಪ್ಪ ಅಂತ ಆ ಕರ್ಮ ನಾನು ಅನ್ಭವಿಸ್ತಾ ಕುಂತೀನಿ ಈಗ. ನೋಡ್ದ, ಅಮ್ಮನ್ಗೊಂದು ಮುದ್ದೆ ಏನು ಉಣ್ಬಾರ್ದು ಉಣ್ಕತ್ತಿದ್ಲ, ಒಂದು ಮುದ್ದೆ ಇಟ್ಟು ಬೇಸಕ್ಕಾಗಿಲ್ವ ನಿನಗೆ? ಅವೆಲ್ಲ ದುರ್ಬುದ್ಧಿಯ ಬಿಟ್ಬಿಡ್ಬೇಕನವ. ಅವಮ್ಮ ಪಾಪ ಮಮ್ಮ ಮಗಳು ಮಗಿನ ಸಾಕೊಂಡು ಹೆಂಗೋ ನೀನು ತಂದ್ಕೊಂಡು ಒಂದು ಮನೆ ಬೆಳಗ್ಲಿ ಅಂತ ಅದು ಮಾಡ್ನಿಲ್ವಾ? ಅವ ಅಮ್ಮನಿಗೆ ಯಾಕೆ ನೀನು ಇಟ್ಟು ಮಾಡ್ಕೊಡಕ್ಕಿಲ್ಲ ನೀನು? ಹಂಗ ಬುದ್ಧಿ ಕಲಿಯೋದು. ಈಗ ಹೋದ್ರುವೆ ನಾನು ಹೇಳ್ತೀನಿ ಕೇಳು, ಅಚ್ಚುಕಟ್ಟಾಗಿ ನೀನು ಅಮ್ಮನ ಭಾವನಿಸ್ಕೋಬೇಕು ನೀನು, ಹಂಗೆಲ್ಲ ಆಡ್ಬಾರ್ದು. ಊರಾಡಗೂ ಇಲ್ಲ ಕಣಮ್ಮ, ಇದು ಒಂದ್ಸತಿ ನನಗೆ ಇರೋಕೆ ಅವಕಾಶ ಮಾಡ್ಕೊಟ್ಬಿಟ್ಟು ಸಾಕು. ನನ್ನ ಮಕ್ಕಳ ಜೊತೆ, ನನ್ನ ಗಂಡನ ಜೊತೆ ಅಮ್ಮನ ನೋಡ್ಕೊಂಡು ಚೆನ್ನಾಗಿರ್ತೀನಿ ನಾನು. ಇಲ್ಲ, ಅವ್ರ ನಾಟಕಗಳು, ಅವ್ರ ಆಟಗಳ ನೋಡೋಕ್ಕೆ ಕಣ್ಣೆಲ್ಲ ಆಯ್ತಲ್ಲ ಕಣಮ್ಮ ನನಗೆ. ನಾನು ನೋಡ್ಲಿ ಅಂದ್ಬಿಟ್ಟು ಯಾವ್ಯಾವ ಥರದಲ್ಲಿ ಆಡ್ತದೆ ಗೊತ್ತಮ್ಮ ನಿಜಕ್ಕೂ. ಮನೆ ಒಳಗೆ ಒಂದು ಗಳಿಗೂ ಇರೋಕ್ಕಾಯ್ತಿಲ್ಲ ನನಗೆ. ಇವನು ಹೇಳ್ತಾನೆ, ಮಾ, ನಮ್ಮ ಮನೆಗೆ ಇವಳು ಅವಳನ್ನ ಮೊದಲೇ ಇಷ್ಟಪಟ್ಟಿನಂತೆ, ಕೆಲ್ಸದವ್ರು ಬೇಕಾಗಿತ್ತಂತೆ. ಈ ಕೆಲ್ಸದವ್ರಿಗಾರ ಸಂಬಳ ಕೊಡ್ಬೇಕಾಗಿತ್ತಲ್ಲ, ಅದಕ್ಕೆ ನೀನು ಮದುವೆ ಅದೇ ಅಂತಾನಲ್ಲಮ್ಮ. ಅವ್ನ ಬಾಯಿ ಸುಟ್ಟೋಗ, ಅವ್ನ ಬಾಗ್ಲ ಕೊಡಿಯ ಹಂಗಂತಾನಲ್ಲಮ್ಮ ಅವನು. ನನಗೆ ಹೆಂಗಮ್ಮ ಅನ್ಸ್ಬೇಡ್ದು ನನಗೆ? ಮಂಗ್ ಮುಡದೆ ಅಲ್ಲೇ ಅರ್ಥ ಮಾಡ್ಕವ, ಅಲ್ಲೇ ಅರ್ಥ ಮಾಡ್ಕೊ. ಯಾರು ಕಂಡವ್ರು ಇರ್ತೀರಿ ಗಂಡಾಗಕ್ಕೆ ಇಷ್ಟಪಟ್ಟರು ಏನಾರು ದುರುಪಯೋಗ ಇರೋದಕ್ಕೆ. ನಿನ್ನ ಚಿನ್ನಾರನ್ನ ಮುನ್ನ ಅನ್ಕೊಂಡು ಏನಾರು ಆಸೆ ಪಡಿಸ್ಬಿಟ್ಟು ಒಳಾಕತ್ತಾರೆ. ಆಮೇಲೆ ಅದೇ ಕಬ್ಬನ್ ರಸ ಹೀರ್ಕೊಂಡು ಬಿಸಾಕ್ತಾರಲ್ಲ, ಹಂಗೆ ಬಿಸಾಕ್ತಾರೆ. ಅದು ಹೆಣ್ಮಕ್ಳು ಜ್ಞಾನ ಇರಬೇಕು. ಕಣ್ಣು ಮದುವೆ ಆದಮೇಲೆ ಕಣ್ಣು ಅಲ್ಲೇ ಅಲ್ಲೇ ತಿಳ್ಕೊಬೇಕು. ಕಂಡವ್ರು ಇರ್ತಿದ ಮೇಲೆ ಕಣ್ಣು ಮುಡ್ಗೋ ನನ್ನ ಮಕ್ಕಳು ಎಂತ ಕಿತ್ತೋ ನನ್ನ ಮಕ್ಕಳು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಹೊರ್ತು ಅವ್ನು ಬಣ್ಣ ಬಣ್ಣದ ಮಾತಾಡ್ದಂತ ನಿನ್ಗುಟ್ಟು ಹೋದ್ರೆ ಪಡ್ಬಾರ್ದು, ಕಷ್ಟ ಪಡ್ಬೇಕಾಯ್ತದೆ. ಹಂಗೆ ಆಯ್ತು ಕಣಮ್ಮ ನನ್ನ ಜೀವನ. ನನ್ನ ಗಂಡ ಕುಡ್ದ್ಗೆ ಅಂದ್ರೆ ಹೊಡೆದ್ರುವೆ, ಎಲ್ಲ ನೆಸೆ ಎಲ್ಲ ಇಲ್ದೋದ್ಮೇಲೆ ಬಂದು ಅವನೇ ಮಾತಾಡ್ಸನು. ನಾನು ಸಂಸ್ಬಿಡ್ಲೆ, ನನಗೆ ಕುಡಿದ್ರೆ ಆಯ್ಕಿಲ್ಲ ಅಂತ ನಾನು. ಅವನೇ ಎಷ್ಟು ಪ್ರೀತಿ ಮಾಡ್ತಿದ್ನೋ, ನಾನು ಇವನು ಬಂದ್ಬಿಟ್ಟು ಬಂಡ್ ಬಡದ್ ಮಾತಾಡ್ದ ಅಂದ್ಬಿಟ್ಟು ನಿನ್ಗುಡ್ ಬಂದ್ಬಿಟ್ಟು ಇವತ್ತು ನಾನು ಅನ್ಭವಿಸ್ಬಾರ್ದೆ ಅನ್ಭವಿಸ್ಬಿಟ್ಟೆ ಮಾತ್ರ.
ಸರಿ ಆಯಿತು, ಸುಮ್ಮನಿರವೆ. ಆಯಿತು, ಸುಮ್ಮನಿರು. ನಡಿ ಒತ್ಲಂತೆ ನಾಳೆ ಕೆದ್ದಿ ನಡಿ ನೀನು, ನಾನು ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಅದೇನಾದ ಹಾಗೆ ಬಿಡ್ಲಿ, ನೀ ತಲೆಗೆಡ್ಸ್ಕೊಬೇಡ ನೀನು, ಸರಿಯಾ? ಎಲ್ಲ ಅವನು ಏನೋ ಮದ್ಗಿದ್ವಿ ಆಗ್ಬಿಟ್ಟು ಅತ್ತಾಗೂ ಕೆಟ್ಟ ಇತ್ತಾಗೂ ಕೆಟ್ಟ ನಂಗೆ ಆಗ್ಬಿಟ್ಟದ. ನೀನು ಇನ್ನು ತಳಾರ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ ನಿನಗೆ. ನಡಿ ನೀನು.
ಹೇಳ್ಬಿಡ್ತೀನಿ ಇವನ್ಗೆ, ನಾನು ಒಯ್ತೀನಿ ಅಂತ ನೋಡೋದೆ ಏನಂದನು ಅಮ್ಮ.
ಅವನೇನು ಕಣಿ ಕೇಳಿಯವ ನೀನು? ಅವನೇನು ಕಣಿ ಕೇಳಿಯ ನೀನು? ಆ ಗುಲಾಮ್ ನನ್ನ ಮಗನ? ಇನ್ನು ನೋಡು, ಇವತ್ತು ಕಡ್ದೆ ನೀನು ನಿನ್ನ ಗಂಡ ಮನೆಗೆ ಹೋದ್ಮೇಲೆ ಇವನ್ ಸುದ್ದಿಗೆ ಯಾವತ್ತೂ ಹೋಗಂಗಿಲ್ಲ ನೀನು, ಆಯ್ತಾ? ಇನ್ನು ಬುಟ್ಟಾಕ್ಬಿಟ್ಟು ಇವನ್ನ ನಿನ್ನ ಗಂಡನೇ ಒಳ್ಳೇದು ಮಾಡ್ಕೊಂಡು ನಿನ್ನ ಮಕ್ಕಳು ಸಾಕೊಂಡು ಅಮ್ಮನ ಪಾಪ ಒಂದು ಮುದ್ದೆ ಇಟ್ಟು ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡು ಚೆನ್ನಾಗಿರು. ಜೀವನ ಮಾಡ್ಕೊಳ್ಳೋದು ದೊಡ್ಡದಲ್ಲ ಕಣವ. ಜೀವನ ಒಂದ್ಸತಿ ಹಾಳಾದ್ಮೇಲೆ ಸರಿ ಮಾಡೋಕ್ಕಾಗಿಲ್ಲ, ಭಾಳ ಕಷ್ಟ ಹೆಣ್ಮಕ್ಳು ಜೀವನ. ಏನಾರು ಸುಲಭ ಅನ್ಕೊಬಿಟ್ಟಿದ್ಯಾ ತಾಯಮ್ಮ? ಮುಳ್ಳು ಬೇಲಿ ಮೇಲೆ ಸೀರೆ ಬಿದ್ದರೆ ಬುಡ್ಸ್ಕೊಳ್ಳೋದು ಭಾಳ ಕಷ್ಟ. ಹಂಗೆ ಹೆಣ್ಮಕ್ಳು ಜೀವನನೂ ಭಾಳ ಕಷ್ಟ. ದುಡ್ಕಕ್ಕೆ ಹೋಗ್ಬಾರ್ದು ಯಾವ್ದನ್ನೂ. ಭಾಳ ಯತ್ನೆ ಮಾಡಿ ನೋಡ್ಬೇಕು ಕಣವ. ನಾನು ಹೇಳ್ತೀನಿ ಕೇಳು, ನೀನು ಯಾಕೂ ತಲೆಗೆಡ್ಸ್ಕೊಬೇಡ ನೀನು, ಆಯ್ತಾ? ಬೆಳಿಗ್ಗೆ ಒತ್ಲಂತೆ ಎದ್ದು ರೆಡಿ ಆಗ್ಬಿಡು, ನಾನು ಕರ್ಕೊಂಡೋಗ್ಬಿಟ್ಟು ಬರ್ತೀನಿ.
ಸರಿ ಆಯಿತು. ಅದು ಯಾವ ಜನ್ಮದಲ್ಲಿ ನಂಗೆ ತಾಯಿ ಆಗಿದ್ದು, ಈ ಜನ್ಮದಲ್ಲಿ ನನಗೆ ಭಾಳ ಸಹಾಯ ಮಾಡ್ತಾ ಇದೆ ಕಣಮ್ಮ.
ಅಯ್ಯೋ ಮಗ, ನೀನು ನನಗೆ ಒಂದು ಹೆಣ್ಜೀವ, ನಿನ್ನ ಕಷ್ಟ ಏನು ಎಂತು ಅಂತ ನನಗೆ ಅರ್ಥ ಆಯ್ತದೆ. ಏನೋ ತಳ್ಕೊ ಬಳ್ಕು ತೋರ್ದ ಅಂದ್ಬಿಟ್ಟು ಇನ್ಗುಡ್ ಬಂದ್ಬಿಟ್ಟಿದೀಯೇ. ಆ ತಪ್ಪ ಯಾರೂ ಮಾಡಕ್ಕೆ ಹೋಗ್ಬೇಡ್ದು ಕಣವ, ಯಾರೂ ಮಾಡಕ್ಕೆ ಹೋಗ್ಬೇಡ್ದು. ಕಟ್ಕೊಂಡಿರೋ ಗಂಡ ನಿಲ್ ಸಿಗ್ನಿಲ್ಲ ಸುಖ ಅಂದ್ಬಿಟ್ಟು ಇನ್ನೊಬ್ರು ಹುಡುಕ ಹೋದ್ರೆ ಅವ್ನು ಸುಖ ಕೊಟ್ಟನ ನೆಮ್ಮದಿ ಕೊಟ್ಟನ ಇರಕ್ಕೆ? ಅವೆಲ್ಲ ಸುಳ್ಳು ಭ್ರಮೆ ಅಷ್ಟೇ. ಸುಮ್ಮನೆ ಬಂಡ್ ಬಂಡ್ ಮಾತು ಕೊಟ್ಟು ಕಟ್ಕೊಂಡು ಹೋಗ್ಬಿಟ್ಟು ಜೀವನಗಳು ಹಾಳು ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಆಯಿತು, ನೀನೇನು ಯತ್ನೆ ಮಾಡಬೇಡ, ಎಲ್ಲ ಸರಿ ಆಯ್ತದೆ. ಒತ್ಲಂತೆ ಎದ್ದು ರೆಡಿಯಾಗು, ನಾನು ಕರ್ಕೊ ಬರ್ತೀನಿ.
ಸರಿ ಅಮ್ಮ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.